75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಹೊಸನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೊಡಚಾದ್ರಿ ಜೆಸಿಐ, ಮೆಗ್ಗಾನ್ ಬೋಧನಾ ಆಸ್ಪತ್ರೆ, ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹೊಸನಗರ ಪೊಲೀಸ್ ಠಾಣೆ, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲ್ಲೂಕು ಘಟಕ, ವರ್ತಕರ ಸಂಘ ಹೊಸನಗರ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಹೊಸನಗರ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರ ಮತ್ತು ರಕ್ತ ಗುಂಪು ಪರಿಶೀಲನಾ ಶಿಬಿರದಲ್ಲಿ ಯುವಜನರು ಸೇರಿದಂತೆ ನೂರಾರು ಜನರು ರಕ್ತದಾನ ಮಾಡಿದರು. ಇದು ಸತತ 15ನೇ ವರ್ಷದ ರಕ್ತದಾನ ಶಿಬಿರವಾಗಿದ್ದು, ಶಿಬಿರಕ್ಕೆ ಹೊಸನಗರ ತಹಶೀಲ್ದಾರ್ ರಶ್ಮಿ ಹಾಲೇಶ್ ಭೇಟಿ ನೀಡಿ ರಕ್ತದಾನ ಶಿಬಿರ ಏರ್ಪಡಿಸಿರುವ ವಿಚಾರವನ್ನು ಮೆಚ್ಚಿಕೊಂಡು, ಚಿಕ್ಕವರಿದ್ದಾಗ ರಕ್ತವನ್ನು ನೀಡುವ ಬಗ್ಗೆ ಮೂಢನಂಬಿಕೆಗಳಿತ್ತು. ಆದರೆ ಈಗ ಹಾಗಿಲ್ಲ, ಎಲ್ಲ ಕಡೆಯೂ ರಕ್ತದಾನ ನಡೆಯುತ್ತಿದೆ ಮತ್ತು ಇದು ಜೀವದಾನ ಮಾಡಿದಷ್ಟೇ ಪುಣ್ಯದ ಕೆಲಸ ಎಂದು ಹೇಳಿದರು.
ಈ ಹಿಂದೆ ನಾವು ಚಿಕ್ಕವರಿದ್ದಾಗ ಬ್ಲಡ್ ತಗೊಳ್ತಾ ಇದ್ದಾರೆ, ಬ್ಲಡ್ ಹಾಕ್ತಾ ಇದ್ದಾರೆ ಅಂದರೆ ಒಂದು ರೀತಿ ಏನಾಗ್ತಿತ್ತು ಅಂದರೆ ಅದು ಬ್ಲಡ್ ಹಾಕ್ಸ್ಕೊಂಡ್ರೆ ಬದುಕಲ್ಲ, ಈ ಥರ ಇರ್ತಾ ಇತ್ತು. ಇದು ಮೈತ್ಗಳಿವೆಲ್ಲ ಒಂಥರ ಮೂಢನಂಬಿಕೆಗಳಿರ್ತಾ ಇದ್ವು. ಬಟ್ ಆ ಥರದ್ದು ಏನೂ ಇಲ್ಲ. ಇವಾಗ ನಾವು ನೋಡ್ತಾ ಇರೋ ಹಾಗೆ ಈಗ ಎಲ್ಲ ಕಡೆ ನಮಗೆ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು ಅಥವಾ ಪ್ರೈವೇಟಲ್ಲೂ ಈವನ್ ರೆಡ್ ಕ್ರಾಸ್ ಆಗಿರ್ಬೋದು, ಎಲ್ಲ NGOಸ್ಗಳ ಮೂಲಕನೂ ನಮಗೆ ಬ್ಲಡ್ ಸಿಗ್ತಾ ಇದೆ. ಸೊ ಇದು ಜೀವದಾನ ಮಾಡಿದಷ್ಟೇ ಒಂದು ಪುಣ್ಯದ ಕೆಲಸ. ಹಾಗಾಗಿ ಎಲ್ಲ ರಕ್ತದಾನ ಮಾಡಿದವ್ರಿಗೆಲ್ಲರಿಗೂ ವಂದಿಸ್ತಾ.
ಒಂದು ಹನಿ ರಕ್ತ ನೀಡುವ ಮೂಲಕ ಒಂದು ಜೀವವನ್ನು ಉಳಿಸಬಹುದು. ರಕ್ತದಾನ ಮಾಡುವ ಮೂಲಕ ಒಂದು ಪ್ರಾಣವನ್ನು ಉಳಿಸಿದ ಸಾರ್ಥಕತೆ ನಮಗಾಗುತ್ತದೆ. ನಮ್ಮ ಈ ರಕ್ತದಾನ ಶಿಬಿರಕ್ಕೆ ಹೊಸನಗರದ ಪ್ರತಿಯೊಂದು ಸಂಘ ಸಂಸ್ಥೆಗಳು ಸಹಕರಿಸಿವೆ ಎಂದು ತಾಲ್ಲೂಕು ಸರಕಾರಿ ನೌಕರರ ಸಂಘದ ಅಧ್ಯಕ್ಷ ಬಸವಣ್ಯಪ್ಪ ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 75ನೇ ವರ್ಷದ ಗಣರಾಜ್ಯೋತ್ಸವದ ಪ್ರಯುಕ್ತ ನಾವು ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಇದಕ್ಕೆ ನಮ್ಮ ಕೊಡಚಾದ್ರಿ ಕಾಲೇಜಿನವರು ಸಹ ನಮಗೆ ಸಾಥ್ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡಿ ನಮ್ಮಲ್ಲಿ ತುಂಬ ಚೆನ್ನಾಗಿ ಅವರು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವು ರಕ್ತದಾನ ಮಾಡುವ ಉದ್ದೇಶ ಸುಮಾರು ನಾವು 10 ವರ್ಷಗಳಿಂದ ಈ ರಕ್ತದಾನ ಶಿಬಿರವನ್ನು ನಾವು ನೌಕರ ಸಂಘಕ್ಕೆ ಬಂದಲ್ಲಿಂದ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂದರೆ ಅನೇಕ ಜನ ರಕ್ತಹೀನತೆಯಿಂದ ಬಳಲ್ತಿದ್ದಾರೆ. ರಕ್ತ ಬಹಳ ಮುಖ್ಯವಾಗಿದೆ. ಹಾಗಾಗಿ ಒಂದು ಹನಿ ರಕ್ತವನ್ನು ಕೊಡೋದ್ರ ಮೂಲಕ ನಾವೇನು ಜಾಸ್ತಿ ಕೊಡೋದಿಲ್ಲ, ಒಂದು ಯೂನಿಟ್ ರಕ್ತವನ್ನು ಕೊಡೋದು, ಅದರಲ್ಲಿ ಒಬ್ಬ ವ್ಯಕ್ತಿಯ ಪ್ರಾಣವನ್ನು ಉಳಿಸುವಂಥ ಶಕ್ತಿ ಇದೆ. ಹಾಗಾಗಿ ನಾವು ಈ ದಿನ ನೌಕರ ಸಂಘ ಮತ್ತು ಇವೆಲ್ಲ ಸಂಘ ಸಂಸ್ಥೆಗಳ ಜೊತೆಗೂಡಿ ನಾವು ರಕ್ತದಾನ ಶಿಬಿರವನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ, ಹೊಸನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಹೊಸನಗರ ಕೊಡಚಾದ್ರಿ ಜೆಸಿಐ ಅಧ್ಯಕ್ಷ ವಿನಯ್ ಗೌಡ ಅವರು, ಜೆಸಿಐ ರಕ್ತದಾನ ಶಿಬಿರವನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದ್ದು, ಈ ಬಾರಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ನಡೆಸಿದ್ದು ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ ಎಂದು ಹೇಳಿದರು.
ಕೂಡ ತುಂಬ ಜನ ಬಂದು ನಮ್ಮ ಎಲ್ಲ ಸಂಘ ಸಂಸ್ಥೆಯ ಸದಸ್ಯರುಗಳು, ಸಾರ್ವಜನಿಕರುಗಳು ಬಂದು ರಕ್ತದಾನವನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ರಕ್ತದಾನ ಮಾಡೋದ್ರ ಮೂಲಕ ಅನೇಕರಿಗೆ ಸಹಾಯ ಆಗಲಿ ಅಂತ ಕೇಳ್ಕೊಳ್ತೇನೆ.
ನನ್ನ ಹೆಸರು ಕೇಶವ ಅಂತ ಹೇಳ್ಬಿಟ್ಟು ನಿವೃತ್ತ ASI ಆಗಿದ್ದೀನಿ. ಈ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಕ್ತದಾನ ಶಿಬಿರ ಏರ್ಪಡಿಸಿದ್ದಾರೆ. ಈ ರಕ್ತದಾನ ಶಿಬಿರದಿಂದ ಒಬ್ಬರ ಪ್ರಾಣ ಹೋಗುವಂಥ ಸಮಯದಲ್ಲಿ ರಕ್ತದಾನ ಮಾಡಿದಂಥ ವ್ಯಕ್ತಿಗಳಿಗೆ ಅವರಿಗೂ ಸಮೇತ ಒಂದು ಜೀವ ಉಳಿದ ಹಾಗಾಗುತ್ತೆ. ನಾನು JCI Hosanagara Kodachadri ಸಂಸ್ಥೆಯಲ್ಲಿ ನಾನು ಸಮೇತ ಭಾಗಿಯಾಗಿ ಈ ರಕ್ತದಾನ ಶಿಬಿರವನ್ನು ಯಶಸ್ವಿಯಾಗಿ ಗೊಳಿಸೋಕ್ಕೆ ಸಹಕಾರಿಯಾಗಿರ್ತೇನೆ.
ಜೆಸಿಐನ ಮಹಿಳಾ ಸದಸ್ಯರು ಕೂಡ ರಕ್ತದಾನ ಮಾಡಿರುವ ಕುರಿತು ತಮ್ಮ ಅನುಭವವನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡರು.
ನಾನು 3-4 ಸಲ ಆಯಿತು ಬ್ಲಡ್ ಕೊಡ್ತಾ, ಈ ಸಲನೂ ಕೊಟ್ಟಿದ್ದೀನಿ. ಏನು ಅನಿಸಿಲ್ಲ. ಕೆಲವರು ಭಯ ಪಡ್ತಾರೆ. ನಾನು ಯಾವಾಗಲೂ ಕೊಡ್ತಾ ಇರ್ತೀನಿ. ಇಲ್ಲಿ ಆಗಸ್ಟ್ 15ಕ್ಕೆ ಇದಕ್ಕೆ ಎಲ್ಲ ಕೊಡ್ತಾ ಇರ್ತೀನಿ. ಏನು ಅನಿಸಿಲ್ಲ ನನಗೆ.
ಶುಭಾಶಯಗಳು. JC ಕಡೆಯಿಂದ ಮತ್ತೆ ಸರ್ಕಾರಿ ನೌಕರರ ವತಿಯಿಂದ ಮತ್ತೆ ಕಾಲೇಜ್, ಕೊಡಚಾದ್ರಿ ಕಾಲೇಜ್ ಇವರೆಲ್ಲ ವತಿಯಿಂದ ಇವತ್ತು ಬ್ಲಡ್ ಡೊನೇಷನ್ ಆಗ್ತಾ ಇದೆ. ಸೊ ಆದಷ್ಟು ಎಲ್ಲರೂ, ಇನ್ನೂ ಕೂಡ ಟೈಮ್ ಇದೆ, ನೀವು ಕೂಡ ಬಂದು ಬ್ಲಡ್ ಡೊನೇಟ್ ಮಾಡಿ.
ಈಗಾಗಲೇ ರಕ್ತದಾನದಲ್ಲಿ ಹಾಫ್ ಸೆಂಚುರಿ ಬಾರಿಸಿರುವ ಜೆಸಿಐ ಮಾಜಿ ವಲಯಾಧ್ಯಕ್ಷ BS Suresh ಅವರು ಇಂದು ಕೂಡ ರಕ್ತದಾನ ಮಾಡುವ ಮೂಲಕ 55ನೇ ಬಾರಿಗೆ ರಕ್ತದಾನ ಮಾಡಿದ ದಾಖಲೆ ಬರೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಂದಿನ ಜನಾಂಗಕ್ಕೆ ಇದೊಂದು ಮಾದರಿ ಕೆಲಸ. ರಕ್ತದಾನ ಮಾಡುವುದರಿಂದ ಏನೂ ಆಗುವುದಿಲ್ಲ. ರಕ್ತದಾನ ಮಾಡುವುದರಿಂದ ಸುಸ್ತು ಇತ್ಯಾದಿ ಏನೂ ಆಗಿಲ್ಲ. ತಲೆ ಸುತ್ತು ಬರುತ್ತದೆ ಎನ್ನುವುದೆಲ್ಲ ಸುಳ್ಳು. ಎಷ್ಟೇ ದುಡ್ಡು ಕೊಟ್ಟರೂ ರಕ್ತವನ್ನು ಸೃಷ್ಟಿಸಲಿಕ್ಕಾಗುವುದಿಲ್ಲ. ರಕ್ತವನ್ನು ದಾನ ಮಾಡಿದರೆ ಮಾತ್ರ ನಾವು ಅಗತ್ಯ ಇರುವವರಿಗೆ ರಕ್ತವನ್ನು ನೀಡಲು ಸಾಧ್ಯ ಎಂದು ಹೇಳಿದರು.
ಸ್ನೇಹಿತರೆ, JC Hosanagara Kodachadri, ರಾಜ್ಯ ಸರ್ಕಾರಿ ನೌಕರ ಸಂಘ, ವರ್ತಕರ ಸಂಘ ಹಾಗೆ ಅನೇಕ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಇದು 14ನೇ ವರ್ಷ ಸತತವಾಗಿ ನಾವು ಆಗಸ್ಟ್ 15ಕ್ಕೆ ಮತ್ತು ಜನವರಿ 26ಕ್ಕೆ ಸತತವಾಗಿ ನಾವು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಇದೊಂದು ನೆಕ್ಸ್ಟ್ ಜನ್ರೇಷನಿಗೆ ಬ್ಲಡ್ ಕೊಡುವ ಒಂದು ಎಕ್ಸ್ಪೀರಿಯನ್ಸ್ ಬರಲಿ ಮತ್ತು ಅದು ಕಾಮನ್ ಎರ ಆಗಲಿ ಅಂತ ನಮ್ಮ ಆಶಯ. ಈಗ ನಾನೇ ಮಾದರಿಯಾಗಿ 55 ಬಾರಿ ಇವತ್ತು ರಕ್ತದಾನವನ್ನು ಮಾಡಿದ್ದೇನೆ. ಏನೂ ಆಗಲ್ಲ, ಒಂದು ದಿನದಲ್ಲಿ ನಾವು ಕೊಟ್ಟ ರಕ್ತ ವಾಪಸ್ ಬರುತ್ತೆ ಅನ್ನೋದು ಡಾಕ್ಟರ ಹೇಳಿಕೆ. ಹಾಗಾಗಿ ಇವತ್ತಿನ ತನಕ ಬ್ಲಡ್ ಕೊಟ್ಟ ನಂತರ ಸುಸ್ತು ಇನ್ನೊಂದು ಮತ್ತೊಂದು ಏನೂ ಆಗಲಿಲ್ಲ. ಹಾಗಾಗಿ ಯಾರು ಬ್ಲಡ್ ಕೊಟ್ರೆ ಏನಾದ್ರು ನಿಶಕ್ತಿ ಆಗುತ್ತೆ ಅಥವಾ ತಲೆ ಸುತ್ತುತ್ತೆ, ಹಂಗಿದ್ದೇನಾದ್ರು ನಂಬಿಕೆ ಇದ್ರೆ ಅದನ್ನೆಲ್ಲ ಬಿಡಿ. ಖಂಡಿತವಾಗಿ, ಏಕೆಂದ್ರೆ ಎಷ್ಟೇ ದುಡ್ಡು ಕೊಟ್ಟರು ನಾವು ಬ್ಲಡ್ಡನ್ನ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಬ್ಲಡ್ ಯಾರು ದಾನ ಮಾಡಿದ್ರೆ ಮಾತ್ರ ನೀಡಿರೋರಿಗೆ ಕೊಡಕ್ಕೆ ಸಾಧ್ಯ. ಆ ಕಾನ್ಸೆಪ್ಟ್ನಲ್ಲಿ ರಕ್ತದಾನಿಗಳ ಸಂಖ್ಯೆ ಹೆಚ್ಚೆಚ್ಚಾಗಲಿ. ಭಾರತದಲ್ಲಿ ಸುಮಾರು ವರ್ಷಕ್ಕೆ 15,000 ಜನ ರಕ್ತದ ಕೊರತೆಯಿಂದ, ಅವರಿಗೆ ಟೈಮ್ಲಿ ಬ್ಲಡ್ ಸಿಕ್ಕದೇ ಇರೋದ್ರಿಂದ ಸಾವಾಗ್ತಾ ಇದೆ ಅನ್ನೋದು ಒಂದು ಅಂಕಿಅಂಶ. ಈ ಸಂಖ್ಯೆ ಕಡಿಮೆ ಆಗ್ತಾ ಬರಲಿ, ಹೆಚ್ಚು ಹೆಚ್ಚು ರಕ್ತದಾನಿಗಳು ಬರಲಿ ಅನ್ನೋದು ನಮ್ಮ ಈ ಕ್ಯಾಂಪಿನ ಉದ್ದೇಶ. ದಯಮಾಡಿ ಎಲ್ಲರೂ ಹೆಚ್ಚು ಯಾರ್ಯಾರಿಗೆ ಸಾಧ್ಯವೋ, ಯಾಕೆಂದ್ರೆ HbA ಇನ್ನೊಂದು ಎಲ್ಲದೂ ಚೆಕ್ ಮಾಡಿಯೇ ತಗೊಳ್ತಾರೆ. ಒಟ್ರಾಶಿ ಬಂದವ್ರನ್ನೆಲ್ಲ ದಾನ ಅಂತ ತಗೊಳೋದಿಲ್ಲ. ಹಾಗಾಗಿ ನಿಮಗೆ ಖಂಡಿತವಾಗಿ ಏಬಲ್ ಇದ್ರೆ ಮಾತ್ರ ರಕ್ತವನ್ನು ತಗೊಂತಾರೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ರಕ್ತದಾನವನ್ನ ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಬಿಇಒ ಕೃಷ್ಣಮೂರ್ತಿ, ತಾಲೂಕು ಸರಕಾರಿ ನೌಕರರ ಸಂಘದ ಖಜಾಂಚಿ ಪ್ರಭಾಕರ್, ಜೆಸಿಐನ ರಾಧಾಕೃಷ್ಣ ಪೂಜಾರ್, ಕೇಶವ್, ಹರೀಶ್ ಬೈಸೆಮನೆ, ವಿಜೇಂದ್ರ ಶೇಟ್, ವಿಠಲ್ ರಾವ್, ಪೂರ್ಣೇಶ್, ಜ್ಯೋತಿ ಪೂರ್ಣೇಶ್, ರೇಖಾ ಹರೀಶ್, ದಿವ್ಯ ಮಧು, ರೇಷ್ಮಾ ಹರೀಶ್, ಸುಶೀಲಾ ಕೃಷ್ಣ, ಶೈಲಾ ಕೇಶವ್ ಇದ್ದರು.
ಇದು ಕಂಟಿನ್ಯೂಸ್ 14ನೇ ವರ್ಷದಿಂದ ನಡೆಸ್ತಾ ಇದ್ದೀವಿ.
ಎಷ್ಟಾಯ್ತು ಇಲ್ಲಿಗೆ? 25 ಆಗಿದೆ. ನಮ್ಮ ರೆಡ್ ಕ್ರಾಸ್ 25 ಆಗಿದೆ.
ಒಂದ್ಸರಿ ಮಾತಾಡ್ಕೊಂಡು ಮಾಡೋಣ.
ನೆಕ್ಸ್ಟ್ ನೀವು ಮಾಡಿ.
ಆಗಸ್ಟ್ 20, ಆಗಸ್ಟ್ 15.